ಕಾಂತಾರ ದೈವಕ್ಕೆ ಅಪಹಾಸ್ಯ ಮಾಡಿದ್ದಕ್ಕೆ ರಣವೀರ್ ಸಿಂಗ್ಗೆ ಡಿವೋರ್ಸ್ ಕೊಡ್ತಾರ ದೀಪಿಕಾ ಪಡುಕೋಣೆ? ದೈವಭಕ್ತಿ ತುಂಬಾ ಇರುವ ದೀಪಿಕಾ ಪಡುಕೋಣೆ ಅವರಿಗೆ ಎಲ್ಲೋ ಒಂದು ಕಡೆ ತೀರಾ ಅವಮಾನ ಆಯ್ತಾ ಅಂತಕ್ಕಂಥದ್ದು. ಇನ್ನು ಅಕ್ಷರಶಃ ಹುಚ್ಚನಂತೆ ಕ್ಲೈಮ್ಯಾಕ್ಸ್ ದೃಶ್ಯವನ್ನ ಏನ್ ಮಾಡಿದ್ರು ಅಂತಂದ್ರೆ ranveer singh ಅವರು ಅಣಕಿಸಿದ್ರು. ಜೊತೆಗೆ ದೈವದ ಬಗ್ಗೆ ಅಲ್ಲದೆ ಸಾಕಷ್ಟು ಕಾಂಟ್ರವರ್ಸಿಗಳತ್ತ ಇವ್ರೇನಾಡಿ ಇವ್ರೇನಾಗಿದ್ದಾರೆ ಅಂತಂದ್ರೆ ತುಂಬಿಕೊಂಡು ಹೋಗಿದ್ದಾರೆ ranveer singh ಅವರು ಅಂತಕ್ಕಂಥದ್ದು. ಎಲ್ಲ ಒಂದ್ ಕಡೆ ದೈವದ ಜನರಿಗೆ ಇದೇನಾಗ್ತಿದೆ ಅಂತಂದ್ರೆ ಅಪಹಾಸ್ಯ ಮಾಡ್ದಾಗೆ ಅನಿಸ್ತಿದೀಯಾ? ಪ್ಯಾನ್ ಇಂಡಿಯಾ ಸಿನಿಮಾದ ದೃಶ್ಯವನ್ನ ಈ ರೀತಿ ಮಾಡೋದು ತಪ್ಪಿತ್ತಲ್ವಾ ಅನ್ಸೋದು. ಜೊತೆಗೆ ಗೋವಾ ಅಂತಾರಾಷ್ಟ್ರೀಯ ಒಂದು ಚಲನಚಿತ್ರೋತ್ಸವದಲ್ಲಿ ರಿಷಬ್ ಶೆಟ್ಟಿಯ ಹೊಗಳುವ ಭರದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ವೀಕ್ಷಕರೇ, ನಾವು ಇವಾಗ ಹೇಳಲಿಕ್ಕೆ ಹೊರಟಿರೋದು ಏನು ಅಂತಂದ್ರೆ, ಗೋವಾ ಅಂತಾರಾಷ್ಟ್ರೀಯ ಚಲನಚಿತ್ರದ ಒಂದು ಸನ್ನಿವೇಶದಲ್ಲಿ ಏನಾಗಿತ್ತು ಅಂತಂದ್ರೆ, ರಿಷಬ್ ಶೆಟ್ಟಿ ಅವ್ರನ್ನ ಇನ್ವೈಟ್ ಮಾಡಿರ್ತಾರೆ. ಅಲ್ಲಿ ಏನಾಗಿರ್ತಾರೆ ಅಂದ್ರೆ ranveer singh ಅವರು ಕೂಡ ಬಂದಿರ್ತಾರೆ. ಆ ಸ್ಟೇಜ್ ಮೇಲೆ ಬರುವಂತಹ ಹಿನ್ನೆಲೆಯಲ್ಲಿ ಏನಾಗುತ್ತೆ ಅಂತಂದ್ರೆ, ಕಾಂತಾರ ಒಂದು ಕ್ಲೈಮ್ಯಾಕ್ಸ್ ಚಿತ್ರದ ಒಂದು ದೃಶ್ಯವನ್ನ ಏನ್ ಮಾಡ್ತಾರೆ ranveer singh ಅವರು ಅಣಗಿಸ್ತಾರೆ. ಅದಕ್ಕೆ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಕ್ಷಮೆಯನ್ನ ಕೇಳ್ತಾರೆ, ಇಲ್ಲ ನಾನು ಅಣಗಿಸಿಲ್ಲ, ಆ ದೃಶ್ಯವನ್ನ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲ ಒಂದ್ ಕಡೆ ದೀಪಿಕಾ ಅವ್ರಿಗೂ ಅವಮಾನ ಆಯ್ತು ಅನ್ಕೊಳ್ಳೋದು. ಜೊತೆಗೆ ಅಕ್ಷರಶಃ ಹುಚ್ಚನಂತೆ ವರ್ತಿಸಿದ್ರು. ಆ ಒಂದು ದೃಶ್ಯಾವಳಿಗಳನ್ನು ನೋಡ್ತಿರ್ಬೋದು ಚಿತ್ರದಲ್ಲಿ. ಈ ತರ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ranveer singh ಅಂದ್ರೆ ಸಾಕಷ್ಟು ಏನಾಗ್ತದೆ ಅಂತಂದ್ರೆ ಕಾಂಟ್ರವರ್ಸಿಗಳಿವೆ ಅಂತ ಗೊತ್ತಾಗ್ತದೆ. ಸಾಕಷ್ಟು ಇದೇ ತರದಂತೆ ಸ್ಟೇಜ್ ಮೇಲೆ ಹುಚ್ಚಾಟಗಳು ಸಾಕಷ್ಟು ನೋಡ್ತಾ ಇರ್ತೀವಿ. ಒಬ್ಬ ಜವಾಬ್ ಒಬ್ಬ ಜವಾಬ್ದಾರಿಯುತ ನಟ ಹೀಗೆಲ್ಲ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅದರ ಜೊತೆ ಜೊತೆಗೆ ಕಾಂತಾರ ಚಿತ್ರ ಬಿಡುಗಡೆ ಆದಾಗಿಂದಾನು ನೋಡ್ತಿದೀವಿ. ಕಾಂತಾರ ಒನ್ ಮತ್ತೆ ಕಾಂತಾರ ಕೂಡ ಎಲ್ಲ ಒಂದ್ ಕಡೆ ದೈವ ನರ್ತಕರಿಗೆ, ದೈವದ ನಂಬಿಕೆಗೆ ಇದೆಲ್ಲ ಅವಮಾನ ಮಾಡ್ತಿದಾರ ಅಂತ ರಿಷಬ್ ಶೆಟ್ಟಿ ಅವರು ಸಾಕಷ್ಟು ಟೈಮ್ ಹೇಳಿದ್ದಾರೆ. ಅಲ್ಲಿರ್ತಕ್ಕಂಥ ಜನರ ನಂಬಿಕೆ ಅದು, ಭಕ್ತಿ ಅದು, ಆ ತರದ ಯಾವುದೇ ಒಂದು ವಿಚಿತ್ರ ಘಟನೆಗಳು ನಡಿಬಾರದು. ನಾವು ಸಾಕಷ್ಟು ದೃಶ್ಯಾವಳಿಗಳನ್ನ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ನೋಡ್ತಿದೀವಿ. ದೇವರ ಮೈ ಮೇಲೆ ಬಂದಾಗಿರ್ಬೋದು, ದೇವರ ಆವರ್ಸ್ಕೊಂಡ್ ಆವರಿಸ್ಕೊಂಡಾಗಿರ್ಬೋದು, ಇವೆಲ್ಲ ದೈವ ನರ್ತಕರಿಗೆ ಮಾಡ್ತಿರ್ತಕ್ಕಂಥ ಅವಮಾನಗಳು. ಒಂದು ಫಿಲ್ಮ್ ಪ್ಯಾನ್ ಇಂಡಿಯಾ ಫಿಲ್ಮ್ ಆಗಿದೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಅದರದ್ದು ಸಂಸ್ಕೃತಿಯನ್ನ ಮೆರೆದಿದೆ ಅಂತ ತಿಳ್ಕೊಬಹುದು. ಯಾವ್ದೋ ದೃಶ್ಯಾವಳಿಗಳನ್ನ ಅಣಕಿಸಿ ಅದನ್ನ ಬೇರೆ ರೀತಿ ತಿರುಚಿ ಹಾಕೋದಕ್ಕೆ ನೋಡಬಾರದು ಅಂತಕ್ಕಂಥದ್ದು. ಜೊತೆಗೆ ಎಲ್ಲೋ ಒಂದ್ ಕಡೆ ranveer singh ಅವರು ತಪ್ಪು ಮಾಡಿದ್ರ ಈ ಒಂದು ದೃಶ್ಯಾವಳಿಯನ್ನ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.